ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Chikkamagaluru ಜಿಲ್ಲೆ ಕೊಪ್ಪ ತಾಲೂಕು ಭಂಡಿಗಡಿ ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ, ಇದೇ ಒಂದು ಪಂಚಾಯಿತಿಯಲ್ಲಿ ಈ ಹಿಂದೆ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂತಹ, 3 ಬಾರಿ ಸದಸ್ಯರಾಗಿ ಚುನಾಯಿತರಾಗಿರುವಂತಹ ಭಂಡಿಗಡಿ ಜಲಸಂವರ್ಧನಾ ಯೋಜನಾ ಸಂಘ ಜೆಎಸ್ವೈಎಸ್ ಇದರಲ್ಲಿ ಈ ಹಿಂದೆ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ರೋಟರಿ ಸಂಸ್ಥೆ, ಜೆಸಿ ಸಂಸ್ಥೆಯಲ್ಲಿ ಈ ಹಿಂದೆ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ, ಸುಮಾರು 30 ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಬಿಜೆಪಿ ಪಕ್ಷದ ನಾಯಕರಾದಂತಹ ಶ್ರೀ ಬಿ ಇ ಮೊಹಮ್ಮದ್ ಹುಸೇನ್ ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಾವು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನು ಒಂದು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ತಾವು ಈ ಭಾಗದಲ್ಲಿ ಮಾಡಿದಿರಿ.
ಹೌದು,
ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನನ್ನ ಹೆಸರು ಬಿ ಮೊಹಮ್ಮದ್ ಹುಸೇನ್ ಅಂತ. ನಮಸ್ತೆ ಎಲ್ಲರಿಗೂ. ನಾನು 2005ರಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದೆ. ಅದರ ಬಿಫೋರ್ 2000ದಲ್ಲೇ ನಾವು ಕಾಂಗ್ರೆಸ್ಸಲ್ಲಿ ಇದ್ವಿ. ಕಾಂಗ್ರೆಸ್ನಲ್ಲಿದ್ದಾಗ ನಮ್ಮ ಚಂದ್ರೇಗೌಡರು ಅವಾಗ ಸಚಿವರು ಆಗಿದ್ದರು. ಅವರು ಇದರಲ್ಲೇ ನಾವು ಸಾರಿ ಏನಪ್ಪ ಅಂದರೆ ನಾವೆಲ್ಲ ಕೆಳಮಟ್ಟದ ಕಾರ್ಯಕರ್ತರಾಗಿದ್ವಿ. ಆ ಹಿಂದೆಯೇ ನಾವು ಪಂಚಾಯತಿಲಿ ನಿಲ್ಲಬೇಕಿತ್ತು 2000ದಲ್ಲೇ. ಆವಾಗ ನಮಗೆಲ್ಲ ಕ್ಯಾಟಗರೀಸ್ ಬಂದಿಲ್ಲ ಹಿಂದೆ. ಅದಕ್ಕೋಸ್ಕರ ಏನಾಯ್ತು, 2005ರಲ್ಲಿ ನನ್ನ ಕ್ಯಾಟಗರಿ ಬಂತು. ಆವಾಗ ನಾನು ಕಾಂಗ್ರೆಸ್ನಲ್ಲೇ ಇದ್ದೆ. ಕಾಂಗ್ರೆಸ್ನಲ್ಲಿ 2005ರಲ್ಲಿ ನಮಗೆ ಟಿಕೆಟ್ ಡಿಕ್ಲೇರ್ ಮಾಡಿಲ್ಲ. ಅವಾಗ ಬಂಡಾಯ ತುಂಬ ಜನ ಇದ್ದರು. ಇಂಡಿಪೆಂಡೆಂಟಾಗಿ ಕಂಟೆಸ್ಟ್ ಮಾಡೋದು. ಆವಾಗ 2005ರಲ್ಲಿ ನಾನು ವಿನ್ ಆದೆ, ಜನರಲಲ್ಲಿ ವಿನ್ ಆದೆ. ಮತ್ತು 2010ರಲ್ಲಿ ಮತ್ತೆ ಎಲೆಕ್ಷನ್ ಆಯಿತು. ಮತ್ತೆ ಎಲೆಕ್ಷನ್ ಆಗ ನಾನು BJP ಸೇರಿದೆ. BJPಯಿಂದ ಮತ್ತೆ ವಿನ್ ಆದೆ 10ರಲ್ಲಿ. ಈ ಅವಧಿಯಲ್ಲೂ ನಾನು ಬಹಳಷ್ಟು ಕೆಲಸಗಳನ್ನು ಮಾಡಿದ್ದೇನೆ ಪಂಚಾಯತಿಯಲ್ಲಿ.
Yes sir. Sir, ಇನ್ನು ಜೊತೆಗೆ ತಾವು ಒಂದು ರಾಜಕೀಯಕ್ಕೆ ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ? ಈ ಒಂದು ರಾಜಕೀಯ ತಮ್ಮ ಮನೆಯಿಂದ ಬಂದಿದ್ದ ಅಥವಾ ತಾವೇ ಪ್ರಾರಂಭ ಮಾಡಿದ್ದ ಹೇಗೆ ಸರ್?
ನಾನು ಆ್ಯಕ್ಚುಲಿ ಎಜುಕೇಷನ್, ನಮಸ್ತೆ ಎಲ್ಲರಿಗೂ, ಎಜುಕೇಷನನ್ನು ಬಂಡಿಗಡಿಯಲ್ಲೇ ಮಾಡಿದೆ 7th ತನಕ. ಹೈಸ್ಕೂಲನ್ನು ಹರಿಹರಪುರದಲ್ಲಿ ಮಾಡಿದೆ SLC ತನಕ. ಆಮೇಲೆ PUCಗೆ ಮೈಸೂರಿಗೆ ಹೋದೆ. PUC ಅಲ್ಲಿ ಮೈಸೂರಲ್ಲಾಯಿತು. ಹಾಗಾಗಿ ಮತ್ತು BScನ ಸಹ್ಯಾದ್ರಿ ಕಾಲೇಜ್ ಶಿವಮೊಗ್ಗದಲ್ಲಿ ಮಾಡಿದೆ. ಆಮೇಲೆ 1 ಇಯರ್ ಡಿಪ್ಲೊಮಾ ಮಾಡಿದೆ JCBM college ಶೃಂಗೇರಿಯಲ್ಲಿ. ನಮ್ಮೆಲ್ಲ ಕುಟುಂಬ ನಮ್ಮದೆಲ್ಲ ಕೃಷಿಕರೇ. ನಾವೆಲ್ಲ ಕೃಷಿ ಮಾಡಿದವರೇ. 400 ವರ್ಷ ಬ್ಯಾಕ್ಗ್ರೌಂಡು ನಮಗೆ ಈ ಬಡ್ಡಿಗಡಿಯಲ್ಲಿ ಉಂಟು ನಮ್ಮ ಫ್ಯಾಮ್ಲಿಗೆ. ಯಾಕಂದರೆ ನಮ್ಮ ಪೂರ್ವಜರು ಹೇಳ್ತಿದ್ರು, ನಮ್ಮ ಟಿಪ್ಪು ಸುಲ್ತಾನನ ಪಾಳೆಗಾರರು ಮನೆತನದವರು ಅಂಥೇಳಿ ಅಲ್ಲೂ ಶಿವಮೊಗ್ಗಕ್ಕೆ ಬಂದು ನೆಲೆ ಮಾಡಿದ್ರಂತೆ. ನಮ್ಮ ಬಂದು ಬಂಡಿಗಡಿಗೆ ಬಂದು ಜಮೀನಲ್ಲಿ ಹಾಕ್ಕೊಂಡು ಕೃಷಿ ಮಾಡುವಂಥದ್ದು ನಮ್ಮ ಪೂರ್ವಜರು ಹೇಳಿದ್ದು ನನಗೆ ನೆನಪಿದೆ. ಮತ್ತು ನಮ್ಮ ಚಿಕ್ಕಪ್ಪನು ಅವಿಭಾಜ್ಯ ಜನತಾ ದಳದ ಜನತಾ ಪಕ್ಷದಲ್ಲಿ ಅವರು ಮುಖಂಡರಾಗಿದ್ದರು. ಅವರು ಕರ್ನಾಟಕ ಅನಿಮಲ್ ಹಸ್ಬೆಂಡ್ರಿಗೆ ಅಧ್ಯಕ್ಷರು ಕೂಡ ಆಗಿದ್ದರು ದೇವೇಗೌಡರು ಗೌರ್ಮೆಂಟ್ನಲ್ಲಿ.
Yes sir.
ಅವ್ರದ್ದು ಟಚ್ ಇತ್ತು. ಅವ್ರ ಮಗ, ನಮ್ಮ ಚಿಕ್ಕಪ್ಪನ ಮಗ ಇವತ್ತು DYSP ಆಗಿ ರಿಟೈರ್ಡ್ ಆಗಿದ್ದಾರೆ. ಹಾಗೆ ನನ್ನ ಮಾಮ ಕೂಡ ಹೈಕೋರ್ಟ್ ಜಸ್ಟಿಸ್ ಆಗಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ ಈಗ.
Yes sir.
ನ್ಯಾಯಾಂಗ ಬಡಾವಣೆಯಲ್ಲಿ ಇದ್ದಾರೆ ಮನೆ ಮಾಡ್ಕೊಂಡವರು. ಅಂಥ ಫ್ಯಾಮ್ಲಿ ನಮ್ಮದು. ನಾವೆಲ್ಲ ಗ್ರ್ಯಾಜುಯೇಟ್ಸು, ಡಬಲ್ ಗ್ರ್ಯಾಜುಯೇಟ್ಸೇ ನಮ್ಮ ಫ್ಯಾಮಿಲಿಯಲ್ಲೆಲ್ಲ. ನಾವೆಲ್ಲ ಆ್ಯಕ್ಚುಲಿ ಕೃಷಿಕರು. ನಾನು ಅಪಾಯಿಂಟು ಆಗಬೇಕಿತ್ತು, ಅವಾಗ ಒಳ್ಳೆ ಅಪಾಯಿಂಟ್ ಆಗ್ತಿತ್ತು ನನಗೆ. ಆದಾಗ ಆವಾಗೇನಾಯಿತು, ದೊಡ್ಡ ಫ್ಯಾಮಿಲಿ, ತುಂಬ ಜಮೀನು ಬೇರೆ ಇತ್ತು, ಬಸ್ಗಳನ್ನು ಹಾಕ್ಬಿಟ್ವಿ ನಾವು. ಶೃಂಗೇರಿ ಟು ಶಿವಮೊಗ್ಗ, ಹಾಗೆ ಇಲ್ಲಿ ಲೋಕಲ್ಲು ಕಮ್ಮರಡಿ ಟು NR ಪುರ ಎಲ್ಲ ಹಾಕಿದ್ವಿ. ಒಂದು 5-6 ಬಸ್ ಮಾಡಿದ್ವಿ. ಆ ಬಸ್ ಫೀಲ್ಡಿಗೆ ಮರ್ಜಾಗ್ಬಿಟ್ಟೆ ನಾವು. ಹಾಗಾಗಿ ಅಪಾಯಿಂಟಿಗೆ ಹೋಗಿಲ್ಲ. ಅಪಾಯಿಂಟ್ ಆಗಿದ್ರೆ ಇವತ್ತು ಫಸ್ಟ್ ಗ್ರೇಡ್ ಆಫೀಸರ್ ಆಗ್ತಿದ್ನೋ ಏನೋ ನಾನು, ಇಷ್ಟೊತ್ತಿಗೆ ರಿಟೈರ್ಡ್ ಆಗ್ತಿದ್ದೆ. ಅದು ಮಾಡಿಲ್ಲ, ಅವಾಗ ಮಾಡಬೇಕಿತ್ತು ಮನ್ಸು ಅನ್ನಿಸ್ತದೆ ಈಗ ಕೃಷಿಯಲ್ಲೆಲ್ಲ ಹಿನ್ನಡೆ ಆಗ್ತಿರೋದ್ರಿಂದ.
Yes sir. Sir, ಇನ್ನು ಈ ಒಂದು ರಾಜಕೀಯಕ್ಕೆ ಆಗಲಿ, ತಮ್ಮ ಒಂದು ಸಮಾಜ ಸೇವೆಗಾಗಲಿ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು ತಮಗೆ?
ನನಗೆ ಫಸ್ಟಿಗೆ ನಾವು ಕಾಂಗ್ರೆಸ್ನಲ್ಲಿ 2000 ಇಸ್ವಿಯಲ್ಲಿ ಇದ್ವಿ. ಇದ್ದಾಗ ಚಂದ್ರೇಗೌಡರಲ್ಲಿ ಕಾನೂನು ಸಚಿವರಾಗಿದ್ದರು. ಹಾಗೆ ಸುಮ್ಮನೆ ಇದ್ದಾಗ ಆವಾಗ ನಮ್ಮ ಕ್ಯಾಟಗರಿ ಸಿಕ್ಕಲಿಲ್ಲ ಗ್ರಾಮ ಪಂಚಾಯತಿಗೆ. 2000ದಲ್ಲಿ ಲೇಡಿಗೆ ಬಂದುಬಿಡ್ತು ಬಂಡಿಗಡಿಗೆ. ಆವಾಗಲೇ ನಿಲ್ಬೇಕಂತ ಅಂದಾಜು ಮಾಡಿದ್ದು ನಾನು. ನನ್ನ ಮೆಂಟಾಲಿಟಿಯಿಂದಲೇ ನಾನು ನಿಂತಿದ್ದು. 2005ರಲ್ಲಿ ಒಂದು ಕ್ಯಾಟಗರಿ ಬಂತು, ಜನರಲ್ ಬಂತು. ಜನರಲ್ ಭಾಗ ನಾನು ಕಂಟೆಸ್ಟ್ ಮಾಡಿದೆ. ಕಂಟೆಸ್ಟ್ ಮಾಡಿದಾಗ ಕಾಂಗ್ರೆಸ್ನವರು ಆವಾಗ ಟಿಕೆಟ್ ಡಿಕ್ಲೇರ್ ಮಾಡಿಲ್ಲ, ಬಂಡಾಯ ತುಂಬ ಜನ ನಿಂತಿದ್ರು. ಹಾಗಾಗಿ ರೆಬಲ್ಸ್ ಆಗಿ ನಿಂತಾಗ ನಮಗೆ ನೀವು ನೀವೇ ನಿಂತ್ಕೊಳ್ಳಿಪ್ಪ ಅಂತ ಬಿಟ್ಟರು. ಆವಾಗ ನಾನು ವಿನ್ ಆದೆ. ವಿನ್ ಆಗಿ ಫಸ್ಟ್ 5 ವರ್ಷ ಸೇವೆ ಮಾಡಿದ್ವಿ. ಭಾಳಷ್ಟು ಅವಾಗ ವಾಟರ್ ಸಪ್ಲೈ ಎಲ್ಲ ಗ್ರಾಮ ಪಂಚಾಯತಿಗಿತ್ತು, ಬಾವಿಗಳನ್ನು ಮಾಡಿಸಿದ್ವಿ, ಮನೆಗಳು ತುಂಬ ಬರ್ತಿತ್ತು. ಈಗೆಲ್ಲ ವಾಟರ್ ಸಪ್ಲೈ ಇಲ್ಲ, ZP ಕೊಟ್ಬಿಟ್ಟಿದ್ದಾರೆ. ತುಂಬ ಫಸ್ಟ್ ಬ್ಯಾಚಲ್ಲಿ ಒಳ್ಳೆ ಕೆಲಸ ಮಾಡಿದ್ದೆ ನಾನು. ಮತ್ತು ಸೆಕೆಂಡ್ ಬ್ಯಾಚಲ್ಲಿ ಏನಾಯಿತು, 2010ರಲ್ಲಿ ಮತ್ತೆ ನಾನು BJPಗೆ ಹೋಗ್ಬಿಟ್ಟೆ. ಚಂದ್ರೇಗೌಡರು BJP ಹೋಗಿ ನಾರ್ತ್ ಬೆಂಗಳೂರಿನಲ್ಲಿ ನಿಂತರು ಅವರು, ಅವ್ರ ಫಾಲೋವರ್ಸ್ ನಾವು. ಆವಾಗ ಎಲ್ಲ BJPಯಿಂದ ಅವಾಗ ಹೋಗಿ BJPಯಿಂದ ನಿಂತೆ. ಆವಾಗಲೂ ನಾನು ವಿನ್ ಆದೆ 2010ರಲ್ಲಿ. ಆಮೇಲೆ ಆವಾಗ ಒಂದಿಷ್ಟು ಸೇವೆ ಮಾಡಿದ್ವಿ. ಆವಾಗಲೂ ಒಂದಿಷ್ಟು ಸ್ವಲ್ಪ ಕೆಲಸಗಳು, NREG ತುಂಬ ಕೆಲಸ ಆಯಿತು, 15 ಫೈನಾನ್ಸು 13 ಫೈನಾನ್ಸ್ ಎಲ್ಲ ಇತ್ತು, ಮಾಡಿದ್ವಿ. ಆಮೇಲೆ 2015ರಲ್ಲಿ ನಾನು ಕ್ಯಾಂಡಿಡೇಟ್ ಆಗಲ್ಲ ಅಂತಿದ್ದೆ, ಮತ್ತು ಕಾಂಗ್ರೆಸ್ಸಿಗೆ ಬಂದೆ. ಕ್ಯಾಂಡಿಡೇಟ್ ಆಗಲ್ಲ ಅಂದರು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾಗೇಶ್ ಅಣ್ಣ, ಇಲ್ಲ ನೀವು ಕ್ಯಾಂಡಿಡೇಟ್ ಆಗಲೇಬೇಕು, Bhandigadi ಜನರಲ್ ಸಿಟಿ ಕ್ಯಾಂಡಿಡೇಟ್ ಇಲ್ಲ ಅಂತ ನಮಗೆ ನಿಲ್ಲಿಸಿದ್ರು. ನನಗೆ ಗೊತ್ತಿತ್ತು ಅವಾಗ ನಾ ವರ್ಷ ಗೆಲ್ಲಲ್ಲ, ನಾನು ಸೋಲ್ತೀನಿ. ದಿವಾಕರ್ ಭಟ್ರು ಅವಾಗ ಗೆದ್ದಿದ್ರು, ಅವ್ರಿಗೆ ಒಳ್ಳೆ, ನಾವೆಲ್ಲ ಅವರಿಗೆ ವಿನ್ ಮಾಡೋದಂತಿತ್ತು. ಒಂದು 5 ದಿನ ಮುಂಚೆನೇ ನನ್ನ ಕ್ಯಾಂಡಿಡೇಟ್ ಮಾಡಿಬಿಟ್ರು. ಸೊ ಅವಾಗ ಸೋಲಾಯಿತು. ಮತ್ತು 2020ರಲ್ಲಿ ನಾನು ಕಾಂಗ್ರೆಸ್ನಲ್ಲೇ ಕಂಟಿನ್ಯೂ ಮಾಡಿದ್ನಲ್ಲ, 2020ರಲ್ಲಿ ನಾವು ಸುರೇಶ್ ಅಣ್ಣ ಅನ್ನೋಲ್ಲ 4 ಜನ ಕಮೆಂಟ್ ಮಾಡಿದ್ವಿ. ಪಾಪ ಅವರು ಸೋತರು ಸುರೇಶ್ ಅಣ್ಣ, ನಾನು ಗೆದ್ದೆ. ನಮ್ಮ ಜೊತೆಗೆ ಒಂದು ಲೇಡಿನೂ ಗೆಲ್ತು.
ಆವಾಗ ಆ ಟೈಮಲ್ಲಿ ಉಪಾಧ್ಯಕ್ಷರು ಬಂತು ನಮಗೆ ಫಸ್ಟ್ ರೌಂಡಲ್ಲಿ, ಫಸ್ಟ್ ಸೆಷನಲ್ಲಿ ಉಪಾಧ್ಯಕ್ಷರು ಬಂದು ನಾನು ಉಪಾಧ್ಯಕ್ಷರಾದೆ. ಸೆಕೆಂಡ್ ಸೆಷನಲ್ಲಿ ಈಗ ಅಧ್ಯಕ್ಷರು ಬಂದಿದ್ದೆ, ಅಧ್ಯಕ್ಷರಾಗಿದ್ದೀನಿ. ಆವಾಗ ನಮ್ಮಲ್ಲಿ 3 ಕಾಂಗ್ರೆಸ್ಸು 6 BJP ಇತ್ತು ಗ್ರಾಮ ಪಂಚಾಯತಿಲಿ, 9 ಮೆಂಬರ್ಸಲ್ಲಿ. ಆವಾಗೇನಾಯಿತು, ನಮ್ಮ ಲೇಡಿ, ಅದೇ ಹೇಳಿದ್ನಲ್ಲ BCM lady, ಅವರು ನಾನಾಗಬೇಕು ಅಂತ ಹಠ ಮಾಡಿದ್ರು. ಆವಾಗ ಆಗಲ್ಲ ಅಂಥೇಳಿ ನಾನು ಏನು ಮಾಡಿದೆ, ಆ್ಯಸ್ ಎ ಸೀನಿಯರ್ ತಾನೇ ನಾನು, ಹಾಗಾಗಿ ಆಗಲ್ಲ ಅಂದಾಗ ನಾನು ಸುಮ್ಮನೆ ಸೂಚಕರಿಲ್ಲ ಅಂತೇಳಿ. ಅಷ್ಟೊತ್ತಿಗೆ BJPಯವರು ರಾಮಸ್ವಾಮಿ ಅಣ್ಣ, ಜೀವರಾಜ್ ಸರ್ ಎಲ್ಲ ಫೋನ್ ಮಾಡಿಬಿಟ್ಟು ಬೆಳಗ್ಗೆ ಅಪ್ಲಿಕೇಶನ್ ಹಾಕಿ ನಮ್ಮ ಪಕ್ಷಕ್ಕೆ ಬಂದು ನಾವು ಯುನಾನಿಮಸ್ ಆಗಿ ನಿಮಗೆ ಅಧ್ಯಕ್ಷರು ಮಾಡ್ತೀವಿ ಅಂತ. ಆಯ್ತು ಸರ್ ಅಂತ ಅದೇ ಅಧ್ಯಕ್ಷರು ನಾನು ಮಾಡಿದರು BJPಯವರು.
Yes sir.
ಹೌದು.
ಸರ್, ಇನ್ನು ಈ ಒಂದು ಭಂಡಿಗಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಧ್ಯಕ್ಷರಾಗಿ ಇಲ್ಲಿಯವರೆಗೆ ಏನೇನೋ ಒಂದು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದೆ sir?
ಬಹಳಷ್ಟು ಕೆಲಸಗಳಾಗಿದೆ ಸರ್. MGNRG ನಮಗೆ ಆದಷ್ಟು ಅನುದಾನ ಬರುತ್ತೆ. ಅಮೃತ ಕೆರೆ ಅಂತ ಮಾಡಿದ್ದೀವಿ ಇಲ್ಲಿ, ಹೆಗ್ಗೆರೆ ಅಂತೀವಿ ಅದಕ್ಕೆ, ಅಮೃತ ಕೆರೆ ಮಾಡಿದ್ದೀವಿ.
Yes sir.
ಮತ್ತು ಬಾಕ್ಸ್ ಚರಂಡಿಗಳು ಮಾಡಿದ್ದೀವಿ, ವಾಟರ್ ಸಪ್ಲೈ ಕೊಟ್ಟಿದ್ದೀವಿ. ಮನೆಗಳಷ್ಟು ಬಂದಿಲ್ಲ, ಈಗ ಒಂದು ವರ್ಷ ಏನೋ 2 ವರ್ಷ ಬಂತು, ಮತ್ತೀಗ 2 ವರ್ಷದಿಂದ ಮನೆಗಳು ಬಂದಿಲ್ಲ. ತುಂಬ ಕೆಲಸಗಳಾಗಿದೆ. 15 ಫೈನಾನ್ಸಲ್ಲೂ ಆಗಿದೆ. ಬಟ್ 15th ಫೈನಾನ್ಸ್ನಲ್ಲಿ ನಮಗೆ ಹಣ ಸಾಕಾಗ್ತಾ ಇಲ್ಲ. ಯಾಕಂದರೆ ರಿಲೀಸ್ ಆಗದೆ ಹಣ ಕಡಿಮೆ. MGNRGಯಲ್ಲಿ ಮಾಡಬೇಕು. ಬಟ್ ಈಗೇನಾಗಿದೆ MGNRGಯಲ್ಲಿ ಅಂದರೆ, ಆವಾಗೆಲ್ಲ 2005-10ರಲ್ಲೆಲ್ಲ ದುಡ್ಡು ರಿಲೀಸ್ ಆದಂಗೆ ಮೆಟೀರಿಯಲ್ ಬಿಲ್ಗಳು ಬರ್ತಾ ಇಲ್ಲ.
Yes sir.
ಕೆಲಸ ಮಾಡ್ತಾರೆ, MNMR ದುಡ್ಡು ಸಿಕ್ಬಿಡುತ್ತೆ, ಮೆಟೀರಿಯಲ್ ಬಿಲ್ ಬರಲ್ಲ. ಅದು ತುಂಬ ಹಿನ್ನಡೆ ಆಗ್ತಿದೆ. ಹಾಗಾಗಿ ಮತ್ತು ಅಂಗವಿಕಲರಿಗೆ ಅಂತ ಒಂದಿಷ್ಟು ಕೊಡ್ತಿದ್ರು, ಅದು 15 ಫೈನಾನ್ಸಲ್ಲಿ ಏನಾಗಿದೆ, ವೈಯಕ್ತಿಕ ಕೊಡೋಕ್ಕೆ ಬರ್ತಾ ಇಲ್ಲ.
Yes sir.
ತುಂಬ ಹಿನ್ನಡೆ ಆಗಿದೆ. ಗೈಡ್ಲೈನ್ಸ್ಗಳು ನಮಗೆ ಪ್ರಾಬ್ಲಮ್ ಆಗ್ತಿದೆ ಕೊಡಲಿಕ್ಕೆ, ಅಫಿಷಿಯಲ್ಸಿಗೂ ಪ್ರಾಬ್ಲಮ್ಮು.
Yes sir.
ಇಲ್ಲ ರೀ ಆ್ಯಕ್ಷನ್ ಪ್ಲಾನ್ ಅಪ್ರೂವಲ್ ಆಗ ಅಂತಾರೆ PDO. ಪಾಪ ಏನು ಮಾಡ್ತಾರೆ ಅವರು, ಮೇಲಕ್ಕೆ ಹೋಗಿ ವಾಪಸ್ ಬರುತ್ತೆ. ಏನೇನು ಗೈಡ್ಲೈನ್ಸ್ ಇದೆ ಅದೇ ಮಾಡಬೇಕು, ಅದೊಂಚೂರು ತೊಡಕಾಗ್ತಿದೆ. ಹಾಗಾಗಿ ಸ್ವಲ್ಪ ಹಿನ್ನಡೆ ಆಗ್ತಿದೆ ಪ್ರೋಗ್ರೆಸ್ಗೆ.
Yes sir. ಸರ್, ಇನ್ನು ಮುಖ್ಯವಾಗಿ ಕೇಳಬೇಕು ಅಂತಂದರೆ ಈ ಒಂದು ಭಾಗದಲ್ಲಿ ಮೂಲಭೂತ ಸೌಕರ್ಯದಲ್ಲಿ ಆದಂಥ ಒಂದಾದಂಥ ಈ ಒಂದು ರಸ್ತೆ ದುರಸ್ತಿಗಳನ್ನಾಗಿರ್ಬೋದು, ರಸ್ತೆ ನಿರ್ಮಾಣಗಳ ಆಗಿರ್ಬೋದು, CD ಅಂದರೆ ಒಂದು ಕಾಂಕ್ರೀಟ್ ರೋಡ್ಗಳನ್ನು ಮಾಡಿರುವುದಾಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳಾಗಿದೆ ಸರ್?
ಹಾಂ ಹ್ಞೂ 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 ಕಾಂಕ್ರೀಟ್ ರೋಡು ರಸ್ತೆ ಮಾಡುವಷ್ಟು ಅನುದಾನ ನಮಗೆ ಬರಲ್ಲ. ನಿಮಗೆ ಗೊತ್ತಿದೆ, ನೀವು ಮಾಧ್ಯಮದವ್ರು ಗೊತ್ತಲ್ಲ ನಿಮಗೆ.
Yes sir. Yes sir. Yes sir.
Concrete ರೋಡಿಗಾಗಲಿ MGNRG ಜಲ್ಲಿ ಹಾಕ್ಬೋದು, ಅದು Material ಬಿಲ್ಗಳು ಬರಲ್ಲ, ಹಿನ್ನಡೆ.
Yes sir.
ಅದು ಅಷ್ಟು ಅನುದಾನ ಯಾರು ಕೊಡಬೇಕು? ZP ಅವರು, MLA, MP ಅವರು, MLC ಅವರು ಕೊಡಬಹುದಂಥದ್ದು ನಿಮ್ಗೆ ಗೊತ್ತಿದೆ ಅಲ್ವಾ? ಗ್ರಾಮ ಪಂಚಾಯತಿ ರೋಡಿಗೆಲ್ಲ ದುಡ್ಡು ಬರಲ್ಲ. ಇನ್ನು MGNRGಲಿ ಮಣ್ಣು ಗಿಣ್ಣು ಹಾಕಿ ಚರಂಡಿ ಎರಡು ಬದಿ ತೋಡ್ಕೊಳ್ಳೋದು ಇದೆಲ್ಲ ಮಾಡ್ಬೋದು ಅಷ್ಟೇ ನಾವು, ಅಷ್ಟೇ ಅಷ್ಟೇ.
ರಸ್ತೆ ದುರಸ್ತಿ ಮಾಡ್ಬೋದು ಅಷ್ಟೇ ಸರ್. Yes sir.
ತುಂಬ ಹಳ್ಳಿ ರೋಡ್ಗಳು ತುಂಬ ಕೆಟ್ಟದಾಗಿದೆ ಇಲ್ಲಿ ಹೇಳಬೇಕಂದ್ರೆ, ನಮಗೆ ಬೇಜಾರಾಗತ್ತೆ.
Yes sir. Yes sir. Sir, ಇನ್ನು ಒಂದು ಹಳ್ಳಿ ಒಂದು ಜಿಲ್ಲೆ ಅಭಿವೃದ್ಧಿ ಆಗಬೇಕಂದ್ರೆ ಒಂದು ಶಿಕ್ಷಣ ಒಂದು ಬಹಳ ಮುಖ್ಯ ಆಗ್ತದೆ. ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಈ ಅಂಗನವಾಡಿಗಳಿಗಾಗಿರ್ಬೋದು, ಶಾಲೆಗಳಿಗಾಗಿರ್ಬೋದು, ಶಾಲಾ ಕಾಲೇಜುಗಳಿಗಾಗಿರ್ಬೋದು, ಯಾವ ರೀತಿ ಅನುದಾನವನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ ಸರ್?
ಅಂಗನವಾಡಿಗೆ ಬರುವಂಥ ಹೆಡ್ಡಲ್ಲಿ ಅಂಗನವಾಡಿಗಳನ್ನು ರಿಪೇರಿ ಮಾಡೋದಾಗಲಿ, ಬೇರೆ ಬೇರೆ ವ್ಯವಸ್ಥೆ ಮಾಡೋದು, ವಾಟರ್ ಸಪ್ಲೈ ಕೊಡೋದೆಲ್ಲ ಮಾಡಿದ್ದೀವಿ ನಾವು. ಎಲೆಕ್ಟ್ರಿಕ್ ವರ್ಕ್ ಮಾಡಿದ್ದೀವಿ ಅಂಗನವಾಡಿಗಳಿಗೆ.
ಕುಡಿಯ ನೀರಿನ ಸೌಲಭ್ಯಗಳನ್ನು.
ಆ ಹೆಡ್ಡಿಗೆ ಬಂದಿದ್ದನ್ನು ಆ ಹೆಡ್ಡಿಗೆ ಇಟ್ಟಿದ್ದೀವಿ. ಮತ್ತು ನಿರ್ಬಂಧಿತ ನಿರ್ಬಂಧಿತದಲ್ಲೂ ಇಟ್ಟಿದ್ದೀವಿ ತುಂಬ. ಮತ್ತು ಅಡುಗೆ ದಾಸೋಹ ಕೊಠಡಿಗಳು ಅದು ಇದೆಲ್ಲ ಮಾಡಿದ್ದೀವಿ. ಕುಡಿಯೋ ನೀರು ಮಕ್ಕಳಿಗೆಲ್ಲ ಸೌಲಭ್ಯ, ಫಿಲ್ಟರ್ ಹಾಕಿಸಿ ಕೊಡೋದು ಅದೆಲ್ಲ ಮಾಡಿದ್ದೀವಿ ತುಂಬ.
Yes sir.
ಹೌದು, ಈ ಥರ.
ಈ ರೀತಿಯಾಗಿ ಒಂದು ಕಾಂಪೌಂಡ್ ನಿರ್ಮಾಣನೂ ಬಂದ್.
ಹಾಂ, ಕಾಂಪೌಂಡ್ ನಿರ್ಮಾಣಗಳು ಆಗಿದೆ. ಇನ್ನು ಅದೇ ಅನುದಾನದ ಕೊರತೆ ಇದೆ. ಅದಕ್ಕೆ ಅನುದಾನ 15 ಫೈನಾನ್ಸ್ ಕೊಡಬೇಕು.
Yes sir.
MGNRG ಕಾಂಪೌಂಡಿಗೆ ಕೆಲವೆಲ್ಲ ಬಿಲ್ಗಳಾಗಲ್ಲ, ಮೇನ್ ಕಾರಣನೇ ಅದು, ಬಿಲ್ ಆಗಲ್ಲ MGNRGಗಳದ್ದು.
Yes sir. Sir, ಇನ್ನು ಈ ಒಂದು ಭಾಗದಲ್ಲಿ ಅಂದರೆ ಭಂಡಿಗಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯ ನೀರಿನ ಯೋಜನೆಗಳನ್ನು ಯಾವ ರೀತಿ ಮಾಡ್ತಾ ಇದ್ದೀರಿ ಸರ್?
ಈಗ ಕುಡಿಯೋ ನೀರಿಗೆ ಈಗಾಗಲೇ ಇದೆ ನಮ್ಮಲ್ಲಿ. ಈಗ ವಾಟರ್ ಸಪ್ಲೈಗೆ ಭಾಳಷ್ಟು ಈಗ ಇರುವ ನಲ್ಲಿಗಳಲ್ಲೇ ಕೊಟ್ಟಿದ್ದಾರೆ. ಈಗ ನಮ್ಮ ಮೋದಿಜಿಯವರದ ಒಂದು JS ಇದು ಬಂದಿದೆ, ಸಾರಿ ಅಂತ JJM scheme ಅಂತ, ಜಲ್ Jeevan ಮಿಷನ್ನು, ಅದೀಗ ಪ್ರೋಗ್ರೆಸ್ನಲ್ಲಿದೆ.
Yes sir.
ಇಷ್ಟೊತ್ತಿಗೆ ಆಗಬೇಕಿತ್ತು, ಅದೇನೋ ಕಾಂಟ್ರಾಕ್ಟ್ದಾರರಿಗೇನೋ ಕಾಂಟ್ರಾಕ್ಟ್ ಆಗಿರಲಿಲ್ಲ, ಅದೆಲ್ಲ ಹಿನ್ನಡೆ ಆಗಿ ಈಗಷ್ಟೇ ಶುರು ಮಾಡಿದ್ದಾರೆ. ಹೊಸೂರು, ಹಾಲ್ಮುತ್ತೂರು ವಾರ್ಡ್ಗಳಲ್ಲಿ ಪ್ರೋಗ್ರೆಸ್ ಆಗಿದೆ. Bhandigadi ವಾರ್ಡಲ್ಲೂ ಈಗ ಮೊನ್ನೆ ನಮ್ಮ ಗುತ್ತಿಗೆದಾರರು ಹೇಳ್ತಿದ್ರು ಶಂಕುಸ್ಥಾಪನೆ ಮಾಡಬೇಕು ಬನ್ನಿ ಅಂಥೇಳಿ. ಈಗ ಜಸ್ಟ್ JJM ಶುರು ಆಗಿದೆ. JJM ಆಗಿಬಿಟ್ರೆ ತುಂಬ ಅನುಕೂಲ ಮತ್ತು ನೀರಿಗೆ ಏನು ಕೊರತೆ ಆಗಲ್ಲ ಅಂತ ಅನ್ನಿಸ್ತದೆ ನನಗೆ ಈ ಥರ.
Yes sir.
ಹೌದು.
ಸರ್, ಜೊತೆಗೆ ಈ ಭಾಗದಲ್ಲಿ ಬರ್ತಕ್ಕಂಥ ರೈತರಿಗೆ ದಾರಿಗಳನ್ನಾಗಿರ್ಬೋದು, ಅಂದರೆ ಜಮೀನುಗಳಿಗೆ ಹೋಗುವಂಥ ದಾರಿಗಳನ್ನಾಗಿರ್ಬೋದು, ಅವರ ಹೊಲದಲ್ಲಿರುವಂಥ ಬಾವಿಗಳನ್ನು ತೋಡಿಸುವಂಥದ್ದಾಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳು ರೈತರಿಗಾಗಿ ಆಗಿದೆ ಸರ್?
ಹ್ಞೂ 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 ಬಾವಿಗಳು ನಮಗೆ ಅಂದರೆ MGNREGಯಲ್ಲಿ ಇದೆ. ಕೃಷಿ ಬಾವಿ 1,40,000 ಒಂದು ಚಿಲ್ಲರೆ ಏನೋ ಕೊಡ್ತಾರೆ.
Yes sir.
ಅದು NMR ದುಡ್ಡು ಬಂದ್ಬಿಡುತ್ತೆ ಸರ್. ಅದು NMR ಬರುತ್ತೆ ಗೊತ್ತಿದೆ ನಿಮಗೆ.
Yes sir. Yes sir.
NMR labour ಇದು ಬರುತ್ತೆ. ಈ ಮೆಟೀರಿಯಲ್ ಬಿಲ್ಲೇ ಹಿನ್ನಡೆ ಆಗ್ತದೆ. 4 ವರ್ಷ 3 ವರ್ಷದೆಲ್ಲ ಇಂಗುಗುಂಡಿ ಇರ್ಬೋದು, ಬೇರೆ ಕೃಷಿ ಬಾವಿ, ಕೊಟ್ಟಿಗೆ, ದನದ ಕೊಟ್ಟಿಗೆ ಬಿಲ್ಗಳೇ ಆಗಿಲ್ಲ. ಜನ ನಮಗೆ ಬರ್ತಾರೆ, ಪಂಚಾಯತ್ ಆಫೀಸ್ ಬೈತಾರೆ. ಅದು ಯಾಕೆ ಹಂಗಾಗತ್ತಂತ ನಮಗೂ ಆ್ಯಕ್ಚುಲಿ ಮಾಹಿತಿ ಇಲ್ಲ ಅದು.
Yes sir.
ಆ ಥರ ಕೃಷಿಗೆ ರಸ್ತೆಗಳಿಂದ ನಾನು ಹೇಳಿದೆ, ಈಗ ನಮ್ಮಲ್ಲಿ ಅಷ್ಟು ಅನುದಾನ ಲಭ್ಯ ಇಲ್ಲ, ಕಷ್ಟ ಆಗ್ತಿದೆ ಮಾಡಲಿಕ್ಕೆ.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಅದೇ ರೀತಿ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆಯನ್ನು ಯಾವ ರೀತಿ ಕಾಪಾಡ್ತಾ ಇದ್ದೀರಿ?
ಸ್ವಚ್ಛತೆಗೆ ನಮ್ಮಲ್ಲಿ ಈಗ ವೆಹಿಕಲ್ ಬಂದಿದೆ, 3-4 ವರ್ಷ ಆಯ್ತು ವೆಹಿಕಲ್ ಕೊಟ್ಟಿದ್ದಾರೆ ನಮ್ಮ ಗೌರ್ಮೆಂಟಿಂದ. ಅದು ವಾರ್ಡ್ ವೈಸು ವೀಕ್ಲಿ ಇಂಥ ದಿನ ಇಂಥ ದಿನ ಅಂತ ವಾರ್ಡ್ ವೈಸು ನಾವು ಸ್ವಚ್ಛತೆಗೆ ಕಲಸೇವೆ ಅವರಿಗೆ ಕಳಿಸ್ತೀವಿ.
ಕಸ ವಿಲೇವಾರಿಯನ್ನು ಕಳಿಸ್ತೀರಿ.
ಮತ್ತು ಬಕೆಟ್ಗಳನ್ನು ಇದರದ್ದು ಕೊಟ್ಟಿದ್ವಿ, ಪ್ಲಾಸ್ಟಿಕ್ ಬಕೆಟ್ ಕೊಟ್ಟಿದ್ವಿ, ಒಂದು ಗ್ರೀನು ಒಂದು ರೆಡ್, ಹಸಿ ಕಸ ಒಣ ಕಸ ವಿಂಗಡಿಸಿ ಕೊಡಿ ಅಂಥೇಳಿ.
ಹಸಿ ಕಸ ಒಣ ಕಸ ಬೇರ್ಪಡಿಸಿ.
ಆಲ್ಮೋಸ್ಟ್ ನಮ್ಮಲ್ಲಿ ಕ್ಲೀನಾಗೇ ಇದೆ, ಅಂಥದ್ದೇನು ಗಲೀಜಿಲ್ಲ ನಮ್ಮಲ್ಲಿ, ಕ್ಲೀನಾಗೇ ಇದೆ. ಇಂಗುಗುಂಡಿಗಳಾಗಿದೆ, ಬಚ್ಚಲು ನೀರೆಲ್ಲ ಹೋಗುತ್ತೆ, ಶೌಚಾಲಯಗಳು ಆಗಿದೆ, ಇವೆಲ್ಲ ಆ ಬೇಸ್ ಮೇಲೆ ಮಾಡಿದ್ದೀವಿ.
Yes sir. Sir, ಇನ್ನು ಈ ಒಂದು ಭಾಗದ ಬಡವರಿಗೆ ಸೂರು ಮಾಡುವಂಥ ಕಲ್ಪನೆ ಅಂದರೆ ಸರ್, ಈಗ ವಸತಿ ಸೌಲಭ್ಯಗಳನ್ನು ಯಾವ ರೀತಿ ಕಲ್ಪಿಸಿಕೊಟ್ಟಿದ್ದೀರಿ?
ವಸತಿ ಅಂದರೆ ಈಗ ಒಂದೆರಡು ವರ್ಷದ ಹಿಂದೆ ಮನೆಗಳು ಬಂದಿದ್ವು. ಬಂದಾಗ ಏನಾಯಿತು, ಹಕ್ಕುಪತ್ರಗಳು ಬೇಕು ಅಂತ ಕಂಪಲ್ಸರಿ. ಹಿಂದೆ ನಮ್ಮ 2 ಬ್ಯಾಚ್ ಅಲ್ವಾ ಅಸೆಸ್ಮೆಂಟ್ ಬೇಸ್ ಮೇಲೆ ನಾವು ಮನೆ ಕೊಡ್ತಿದ್ವಿ. ಅಸೆಸ್ಮೆಂಟ್ ಅಂದರೆ ಮೇಲ್ಛಾವಣಿ, ಆ ಬೇಸ್ ಮೇಲೆ ಮನೆ ಕೊಡ್ತಿದ್ವು, ಕಂದಾಯ ರಶೀದಿ ಮೇಲೆ. ಈಗೇನಾಗಿದೆ, ಹಕ್ಕುಪತ್ರಗಳು ಬೇಕು ಅಂಥೇಳಿ ಅದೇನಾಗಿದೆ, ಹಕ್ಕುಪತ್ರಗಳು ಇಟ್ಟವರೆಲ್ಲ ಮನೆ ಮಾಡ್ಕೊಂಡಿದ್ದಾರೆ. ಕೆಲವು ಮನೆಗಳು ಹಕ್ಕುಪತ್ರ ಇಲ್ಲದ ಲ್ಯಾಪ್ಸ್ ಆಗಿ ಹೋಗಿದೆ. ಮತ್ತು ಫಾರೆಸ್ಟ್ ಜಾಗದಲ್ಲಿ ಮನೆ ಕಟ್ಟಿದವರು ರಿಕಾರ್ಡ್ಗಳಿಲ್ಲ, ಅವರೇ ಮನೆ ಇಟ್ಟಿದ್ದು, ಅದು ಲ್ಯಾಪ್, ಅದು ಒಂದು ಹಿನ್ನಡೆ ಆಗಿದೆ ಫಾರೆಸ್ಟಿಂದ ನಮಗೆ. ಹಾಗಾಗಿ ಈಗ ಮನೆ 2 ವರ್ಷದಿಂದ ಬರ್ತಾ ಇಲ್ಲ ಮನೆಗಳು. ತುಂಬ ಜನ ಮನೆ ಕೇಳೋ ಅರ್ಜಿಗಳು, ನಿವೇಶನಗಳದ್ದು, ಅದ್ರ ಮಧ್ಯ ನಿವೇಶನಗಳು ಗ್ರ್ಯಾಂಟೇ ಆಗ್ತಿಲ್ಲ ಫಾರೆಸ್ಟ್ನವ್ರದ್ದು ರಗಳೆ. ಈ ಸರ್ಕಾರದವರು ಮಾಡಬೇಕು. ಈಗ ಜಸ್ಟ್ ನಿವೇಶನ ಕೊಡೋದು, ಮನೆ ಕೊಡೋದು ಮಾಡಬೇಕು. ತುಂಬ ಜನ ನಿವೇಶನ ರೈತರಿದ್ದಾರೆ, ಬಾಡಿಗೆ ಮನೇಲಿ ಇದ್ದವರಿದ್ದಾರೆ, ಅವರು ತುಂಬ ಬಡವರು ಇದ್ದಾರೆ, ಎಲ್ಲರೂ ಇದ್ದಾರೆ ಅದರಲ್ಲಿ.
Yes sir.
ತುಂಬ ಅರ್ಜಿಗಳು ಬಂದಿದೆ ನಿವೇಶನ ರಹಿತರದ್ದು.
Yes sir. Sir, ಇನ್ನು ಈ ಒಂದು ಭಾಗದಲ್ಲಿ ಸ್ಮಶಾನ ಅಭಿವೃದ್ಧಿ, ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸ್ಮಶಾನವನ್ನು ಯಾವ ರೀತಿ ಅಭಿವೃದ್ಧಿಪಡಿಸಿದ್ದೀರಿ ಸರ್?
ಸ್ಮಶಾನಕ್ಕೂ ಗ್ರ್ಯಾಂಟ್ಸ್ ಕೇಳಿದ್ದೀವಿ ನಾವು, ಇದು ಸಾರಿ ಜಾಗ ಕೇಳಿದ್ದೀವಿ, ಅದು ಪ್ರೋಗ್ರೆಸ್ಸಲ್ಲಿ ಮಾಡಲಿಲ್ಲ ನೋಡಿ, ಇನ್ನೂ ಕೊಟ್ಟಿಲ್ಲ ಅದು. ರಿಕಾರ್ಡನ್ನು ಅದೇ ಫಾರೆಸ್ಟ್ನವ್ರದ್ದೇ ಪ್ರಾಬ್ಲಮ್ ಅಂತ ಕಾಣುತ್ತೆ ನನಗೆ ಬಹುಶಃ. ಫಾರೆಸ್ಟ್ನವ್ರು ಒಪ್ಪಿಗೆ ಕೊಡಲ್ಲ. ಸೆಕ್ಷನ್ 17 ಇರ್ಬೋದು, 4 ಇರ್ಬೋದು, ಅದು ಕಂಪ್ಲೀಟಾಗಿ ಮಾಹಿತಿ ನಮಗೆ ಹೇಳಲಿಲ್ಲ ಇನ್ನು ಯಾರು. ಅದು ಮಶಾನದಲ್ಲಿಲ್ಲ ಪರ್ಟಿಗೆ. ಈಗ ಮುಸ್ಲಿಮ್ಸಿಗೆ ಒಂದಿದೆ ಕಬ್ರಸ್ತಾನ ಗ್ರ್ಯಾಂಟೆಡ್ ಜಾಗ ಇದೆ, ಬೇರೆ ವರ್ಗಕ್ಕೆಲ್ಲ ಸ್ವಲ್ಪ ಇಲ್ಲ. ಅವರವರು ಹಾಡಿ ಹಕ್ಲಾಗೆ ಅವರಲ್ಲೇ ಇದು ಸುಡೋದು ಅಂತ ಮಾಡ್ತಿದ್ದಾರೆ ಅವ್ರ ಪಾಪ.
Yes sir.
ಅವರಿಗೂ ಬೇಕು ಮಶಾಣ ಬೇಕು, ಒಂದು ಹಿಂದೂ ರುದ್ರಭೂಮಿ ಅಂತ ಬೇಕು.
Yes sir. Yes sir.
ಹೌದು,
ಸರ್, ಇನ್ನು ತಮ್ಮ ಒಂದು ಗ್ರಾಮ ಪಂಚಾಯತಿಯ ಒಂದು ಸಮಗ್ರ ಅಭಿವೃದ್ಧಿಗಾಗಿ ತಾವು ಏನೇನು ಯೋಜನೆಗಳನ್ನು ಹಾಕೊಂಡಿದ್ದೀರಿ ಸರ್?
ನಾವು ಡ್ರೈನೇಜ್ ಮಾಡೋದು ಅಂದರೆ ಒಳ ಚರಂಡಿ ವ್ಯವಸ್ಥೆ ಮಾಡೋದು, ಕೆರೆಗಳ ರಿಪೇರಿ, ಕೃಷಿ ಬಾವಿಗಳು ಮಾಡೋದು, ಮತ್ತೇನಪ್ಪ ಅಂದರೆ ಕುಡಿಯೋ ನೀರಿನ ಬಾವಿ ಸಾರ್ವಜನಿಕ ಕೊಡುವಂಥದ್ದಿಲ್ಲ ನಮಗೆ, ಅದೊಂದು ಭಾರಿ ಹಿನ್ನಡೆ ಆಗಿದೆ.
ಚರಂಡಿ ಯೋಜನೆ.
ನೀರು ಇಲ್ದಿದ್ದು ಒಂದು ಎರಡು ಮನೆ ಇದ್ದಲ್ಲಿ ವಾಟರ್ ಸಪ್ಲೈ ಇಲ್ಲ ಗ್ರಾಮ ಪಂಚಾಯತಿಗೆ. ಅದೇನಾಗಿದೆ, ಬಾವಿ ಅವ್ರಿಗೆ ಕೊಡೋಣ ಅಂದರೆ ನಮಗೆ ಬಾವಿ ಕೊಡ್ಲಿಕ್ಕೆ ಅಷ್ಟು ಅನುದಾನ ಸಾಕಾಗ್ತಾ ಇಲ್ಲ, 15 ಫೈನಾನ್ಸೇ ಬೇಕದಕ್ಕೆ, ಅದು ಹಿನ್ನಡೆ ಆಗಿದೆ. ಈ ಥರ ಎಲ್ಲ ನಡೀತಾ ಇದೆ.
Yes sir. Sir, ಇನ್ನು ಮುಖ್ಯವಾಗಿ ತಮ್ಮ ಒಂದು ಗ್ರಾಮ ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗಾಗಿ ಈಗಿನ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ತಮ್ಮ ಒಂದು ಗ್ರಾಮ ಪಂಚಾಯತಿಗೆ ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೊಡಬೇಕಾಗಿದೆ ಸರ್?
ಅಭಿವೃದ್ಧಿ ಅಂದರೆ ಬಹಳಷ್ಟು ಆಗಬೇಕು ಸ್ವಾಮಿ ಅಭಿವೃದ್ಧಿ. ಈಗ ನಿವೇಶನಗಳಿಲ್ಲ ತುಂಬ ಜನಿಗೆ, ನಿವೇಶನ ರಹಿತರ ಪಟ್ಟಿಗೆ ಅರ್ಜಿಗಳು ಬಂದಿದ್ದಾವೆ. ನಿವೇಶನ ಕೊಡೋಣ ಅಂದರೆ ಅದು ಸರ್ಕಾರ ಗ್ರ್ಯಾಂಟ್ ಮಾಡ್ತಿಲ್ಲ ನಿವೇಶನಗಳನ್ನು. ಹಕ್ಕುಪತ್ರ ಈಗ ಇಲ್ಲಿ ನಮ್ಮಲ್ಲಿ ಎಕ್ಸಾಂಪಲ್ ಹರಣಮಕ್ಕಿ ಅಂತಿದೆ ಇಲ್ಲಿ ನಿವೇಶನ, ಅವ್ರ ಪಾಪ ಮನೆ ಕಟ್ಕೊಂಡು ಕೂತ್ಬಿಟ್ಟಿದ್ದಾರೆ. ಅವ್ರಿಗೆ ಎಷ್ಟು ವರ್ಷ ಆಯಿತು ಆ ಹಕ್ಕುಪತ್ರ ಕೊಡೋದು? 10-15 ವರ್ಷ ಆಯ್ತೇನೆ. ಅದು ಒಂದು ಭಾರಿ ಹಿನ್ನಡೆ ನಮ್ಮಲ್ಲಿ. ಮತ್ತು ಇಲ್ಲಿ ರುದ್ರಾಕ್ಷಿ ಬೆಲ್ಲನೂ ಒಂದು ಆಗಬೇಕು, ಹೊಸೂರು ಹಾಲ್ಮುತ್ತೂರು ಭಾಗದಲ್ಲೂ ನಮಗೆ ಗ್ರ್ಯಾಂಟ್ ಮಾಡಬೇಕು ಯಾವುದು ನಿವೇಶನಕ್ಕೆ. ಅದು ಸರ್ಕಾರದ ಮಟ್ಟದಲ್ಲಿ ಉಂಟು, ಸರ್ಕಾರದವ್ರು ಗ್ರ್ಯಾಂಟ್ ಮಾಡ್ತಾ ಇಲ್ಲ. ಅದು ಅರಣ್ಯ ಇಲಾಖೆದು ಪ್ರಾಬ್ಲಮ್ಮು ಅಂತಾರೆ. ಅದು ಸ್ಪಷ್ಟವಾಗಿ ಹೇಳೋರೇ ನಮಗಿಲ್ಲ ಮಾಹಿತಿ ಪಂಚಾಯತಿಗೆ. ಈ ಥರ ಎಲ್ಲ ಇದೆ. ಇಲ್ಲಿಂದ ತೀರ್ಥಹಳ್ಳಿಗೆ ಸಂಪರ್ಕ ಮಾಡುವಂಥದ್ದು ತುಂಬ ಕಷ್ಟ ಆಗಿದೆ ನಮಗೆ. 9 ಮೈಲಿ ಅಂತಿದ್ರು ಹಿಂದೆಲ್ಲ, 9 ಮೈಲಿ ಅಂದರೆ ಸಾಮಾನ್ಯ 13 ಕಿಲೋಮೀಟರ್ ಆಗ್ತದೇನಪ್ಪ ಅಂದಾಜು. ಅಲ್ಲಿ ನಮಗಿಲ್ಲಿ ಸೇತುವೆ ಬೇಕು ಮುಖ್ಯವಾಗಿ. ಇಲ್ಲಿ ಮಠದಿಂದ ಸೇತುವೆ ಅಂತ ಹೇಳಿ ಹಿಂದೆ ಹೇಳ್ತಿದ್ರು, ಅದು ಮಾಡಲಿಲ್ಲ. ಚಂದ್ರೇಗೌಡರು ಇದ್ದಾಗೆ ಮಾಡ್ತಾರೆ, 1 ಕೋಟಿ ರೂಪಾಯಿ ಇಟ್ಟಿದ್ರು, ಅವಾಗ 1 ಕೋಟಿ ಅಂದರೆ ದೊಡ್ಡ ದುಡ್ಡೇ ಅದು ಅಂತ ಹೇಳಿದರು. ಅದು ಪೆಂಡಿಂಗ್ ಆಗಿಬಿಡ್ತು. ಅಗತ್ಯವಾಗಿ ನಮಗೆ ತೀರ್ಥಹಳ್ಳಿ ಕನೆಕ್ಷನ್ ಮಾಡುವಂಥ ಸೇತುವೆ ಬೇಕು. ಮಠದಿಂದ ಮುಂದುವರ್ಸಿದ್ರು ಆಗುತ್ತೆ, ಅಥವಾ ಇಲ್ಲಿ ಈಚಿನ ಬೈಲಿಗೆ ಹೋಗ್ಬಿಟ್ಟು ಇಲ್ಲಿಂದ ಹೊಲಗೋಡಿ ಕನೆಕ್ಟ್ ಮಾಡಿ ಹೀಗೆ ತೀರ್ಥಹಳ್ಳಿ ಕೊಟ್ಟರು ನಮಗೆ ಕನೆಕ್ಷನ್ ಆಗುತ್ತೆ, ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿ ಬಯಸ್ತೇನೆ ಈ ಟೈಮಲ್ಲಿ ನಾನು.
ಸರ್, ಈ ಭಾಗದ ಜನಕ್ಕೆ ಯಾವ ಸೇತುವೆಯಿಂದ ಏನು ಅನುಕೂಲ ಆಗುತ್ತೆ ಸರ್? ಹೇಗೆ ಅನುಕೂಲ ಆಗುತ್ತೆ?
ಅಲ್ಲ, ತೀರ್ಥಹಳ್ಳಿ ತುಂಬ ನಿಯರ್ ಆಗುತ್ತೆ ಇಲ್ಲಿಂದ. ಶಿವಮೊಗ್ಗ ಹೋಗೋರು ತುಂಬ ಜನ ಇಲ್ಲಿಗೆಲ್ಲ.
ಹ್ಞೂ ಹ್ಞೂ
ಬಿಸ್ನೆಸ್ ಸೆಂಟರ್ ನಮಗೆಲ್ಲ ಅಡಿಕೆಗೆ ಗಿಡಕೆ ಎಲ್ಲದಕ್ಕೂ ರಿಲೇಟಿವ್ಸ್ ಇರೋದು ಎಲ್ಲರಿಗೂ, ನನಗೊಬ್ಬನಿಗಲ್ಲ, ಸಾಧಾರಣ ಶಿವಮೊಗ್ಗನೇ ಸೆಂಟರ್ ನಮಗೆ.
ಎಲ್ಲ ರೈತರಿಗೆ ಆಗಿರ್ಬೋದು, ಜನರಿಗೆ ಆಗಿರ್ಬೋದು.
ತೀರ್ಥಹಳ್ಳಿಗೆ ಹೋಗ್ಬಿಟ್ರೆ ನಾವು, ತೀರ್ಥಹಳ್ಳಿಗೆ ಹೋಗ್ಬಿಟ್ರೆ ಶಿವಮೊಗ್ಗ ನಿಯರ್ ಆಗಿಬಿಡುತ್ತೆ. ಇಲ್ಲಾಂದರೆ Koppa ಏನಾರ್ಪುರ ಹೋಗ್ಬೇಕು ನಾವು, ಲಾಂಗ್ ಅದು.
ಎಸ್ ಸರ್. ಹ್ಞೂ ಹ್ಞೂ ಸುತ್ತ ಹಾಕೊಂಡು ಬರೋದ್ರಿಂದ ಈ ಒಂದು ಸೇತುವೆ.
ಇದು ಇಲ್ಲಿಂದ 9 ಮೈಲಿ. ಹೌದು, ಇದು 9 ಮೈಲಿ ಅಂತ ಹಿಂದಿನವರೆಲ್ಲ ನಮ್ಮಲ್ಲಿ ಹೇಳ್ತಿದ್ರು, ಈಗ ಕಿಲೋಮೀಟರ್ ಹೇಳ್ತಾರಲ್ಲ ಹಾಗೆ ತುಂಬ ಹತ್ರ ಆಗುತ್ತೆ. ಇಲ್ಲಿ ಸೇತುವೆ ಮಾಡಿಬಿಟ್ರೆ ತುಂಬ ಫೈನ್ ಆಗುತ್ತೆ ನೋಡಿ. ಅದೊಂದು ಕೆಲಸ ಆಗಲೇಬೇಕು ನಮಗಂತ ನಮ್ಮ ಆಸೆ ಇಲ್ಲ.
Yes sir. Sir, ಇನ್ನು ತಾವು ಒಂದು 30 ವರ್ಷಗಳ ಕಾಲ ಒಂದು ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನು ಈ ಭಾಗದ ಜನರಿಗೆ ಮಾಡ್ತಾ ಬಂದಿದ್ದೀರಿ.
ಹೌದು,
ಹಿಂದೆನೂ ಕೂಡ ತಮ್ಮ ಕುಟುಂಬಸ್ಥರು ಫ್ಯಾಮಿಲಿಯಿಂದನೂ ಸಾಕಷ್ಟು ಮಾಡಿದ್ದೀರಾ.
ನಮ್ಮ ಫ್ಯಾಮಿಲಿಯಿಂದನೂ ಧರ್ಮ ಮಾಡಿದ್ದೆ. ಹೌದು ಹೌದು.
ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು ತಮಗೆ?
ನಾನು JC Kammadi JCಸಲ್ಲಿದ್ದೆ. ಆವಾಗ ನಮ್ಮ KM ರೇವತಿಯವರು ಅಧ್ಯಕ್ಷರಾಗಿದ್ದರು JCಗೆ, ಅವರೇ ನಮ್ಮನ್ನೆಲ್ಲ ಸೇರಿಸಿದ್ದು. ಆವಾಗ ನಾವು ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡಿದ್ವಿ, ಸ್ವಚ್ಛತಾ ಕಾರ್ಯಕ್ರಮಗಳು ಮಾಡಿದ್ವಿ, ಡೊನೇಟ್ ಮಾಡಿದ್ವಿ ಕೈಯಿಂದೆಲ್ಲ ಸುಮಾರು ದುಡ್ಡನ್ನು ಬಡವರಿಗೆಲ್ಲ, ಇದೆಲ್ಲ ಮಾಡಿದ್ವಿ. ಮತ್ತು ಹರಿಹರಪುರ ರೋಟರಿಯಲ್ಲೂ ನಮ್ಮ ಶೋಭಿತ್ ಅಣ್ಣ ಇದ್ದರು, ಅವರು ನಮಗೆ ರೋಟ್ರಿಗೆ ಅವರು ಸೇರಿಸಿದ್ರು. ಅವರಿದ್ದಾಗಲೂ ಅದೇ ಕಾರ್ಯಕ್ರಮಗಳನ್ನ ನಾವು ತುಂಬ ಮಾಡಿದ್ದೇವೆ. ಮತ್ತು ನಮ್ಮ ಫ್ಯಾಮಿಲಿಯೆಲ್ಲ ಒಂದು ಥರ ಧರ್ಮ ಮಾಡಿದ ಕೈ ನಮ್ಮದು. ನಾವು ಬಲಗೈ ಕೊಟ್ಟ ಧರ್ಮ ಎಡಗೈಗೆ ಹೇಳುವಂಥರಲ್ಲ. ಯಾಕಂದರೆ ನಾವು ವರ್ಷಕ್ಕೂ ರಂಜಾನೇ ಆಗಲಿ ಬೇರೆ ತಿಂಗಳಾಗಲಿ ಎಲ್ಲರಿಗೂ ಬಟ್ಟೆ ಕೊಡುವಂಥದ್ದು ಇದು ಇದೆಲ್ಲ ಮಾಡ್ತಾನೇ ಬಂದಿದ್ದೀವಿ. ಈಗೇನಾಗಿದೆ ಅಲ್ಲ, ಇನ್ಕಮ್ ಸ್ವಲ್ಪ ಅಡಿಕೆಗೆಲ್ಲ ರೋಗ ಬಂದಿದೆ, ಈಗ ಇನ್ಕಮ್ ಕೈ ಸಣ್ಣ ಆಗಿದೆ ನಮಗೆಲ್ಲ, ಈಗ ಆ ಥರ ಆಗಿದೆ ಸರ್.
ಎಸ್ ಸರ್. ಹಾಗೇನೆ ಸರ್, ಈಗ ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಯಾವ ರೀತಿ ಸಹಾಯ ಸಹಕಾರವನ್ನು ಕೊಟ್ಟಿದ್ದೀರಿ?
ಇಲ್ಲಿ ಕ್ರೀಡೆಗಳನ್ನು ಅಳವಡಿಸ್ತಾರೆ ಹುಡುಗರೆಲ್ಲ, ತುಂಬ ಟೂರ್ನಿಗಳನ್ನು ಅದನ್ನು ಮಾಡ್ತಾರೆ. ಮಠದವರು ಇಲ್ಲಿ ಹೈಸ್ಕೂಲ್ ಕಟ್ಕೊಟ್ಟಿದ್ದಾರೆ. ಬಂಡಿ ಶ್ರೀ ಕೃಷ್ಣಾನಂದ ಸ್ವಾಮೀಜಿಯವರ ಮಠ ಇದೆ ಇಲ್ಲಿ ಭಂಡಿಗಡಿ ಶಕಟಪುರ ಸಂಸ್ಥಾನ, ಅವ್ರ ಹೈಸ್ಕೂಲನ್ನು ಇಲ್ಲಿ ಕಟ್ಟಿಸಿಕೊಟ್ಟಿದ್ದಾರೆ. 1 ಕೋಟಿ ರೂಪಾಯಿ ಅವರು ಇನ್ವೆಸ್ಟ್ ಮಾಡಿದ್ದಾರೆ. ಅದು ತುಂಬ ಜನಗಳಿಗೆ, ಎಲ್ಲ ವರ್ಗದವರಿಗೂ ಒಳ್ಳೆಯದಾಗಿದೆ ಎಜುಕೇಷನಿಗೆಲ್ಲ.
Yes sir. Yes sir.
ಸ್ಪೋರ್ಟ್ಸ್ಗಳನ್ನೆಲ್ಲ ಹಮ್ಮಿಕೊಂತಾರೆ ಹುಡುಗರು ಪೂರ. ಹಮ್ಮಿಕೊಂಡಾಗ ನಾವೆಲ್ಲ ಫಂಡ್ ಕೊಡ್ತೀವಿ ಅದಕ್ಕೆ, ನಮ್ಮ ಕೈಲಾದಷ್ಟು ನಾವು ಸೇವೆ ಮಾಡಿದ್ದೀವಿ. ಸ್ಪೋರ್ಟ್ಸ್ಗಳನ್ನೆಲ್ಲ ನಡೆಸ್ತಾರೆ.
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ ಮತ್ತು ತಮ್ಮ ಒಂದು ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಆಗಿರ್ಬೋದು, ತಮ್ಮ ಒಂದು ಆಡಳಿತ ಮಂಡಳಿ ಅಂದರೆ ಒಂದು ಸದಸ್ಯರಿಗೆ, ಎಲ್ಲ ಸದಸ್ಯರಿಗೂ, ತಮ್ಮನ್ನು ಅಧ್ಯಕ್ಷರನ್ನು ಮಾಡಿದಂಥ ಎಲ್ಲ ಸದಸ್ಯರ ಮಂಡಳಿಗೂ, ಸಿಬ್ಬಂದಿ ವರ್ಗಕ್ಕೂ ತಾವೇನು ನಮ್ಮ ಮೀಡಿಯಾ ಮೂಲಕ ಸಂದೇಶವನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ಹೇಳಿ. ನಾನು ಕೊನೆಯದಾಗಿ ಬಹುಶಃ ಇನ್ನೊಂದು ವರ್ಷ ಚಿಲ್ಲರೆ ಇದೆ ನಮ್ಮಲ್ಲಿ ಈಗ ಗ್ರಾಮ ಪಂಚಾಯತಿ ಅವಧಿ. ಈ ಅವಧಿಯಲ್ಲಿ ನನಗೆ 3 ಬಾರಿ ನನಗೆ ಈ ಕ್ಷೇತ್ರದ ಜನ ಓಟ್ ಹಾಕಿ ಗೆಲ್ಲಿಸಿದ್ದಾರೆ. ನನಗೆ ತುಂಬ ತುಂಬ ಅವರಿಗೆ ಬಗ್ಗೆ ಧನ್ಯವಾದಗಳು, ಅವರ ಕೃತಜ್ಞತೆಗಳು ಅವರಿಗೆ ಸಲ್ಲಿಸ್ತೇನೆ. ಹಾಗೆ ನನ್ನ ಜೊತೆಗೆ ನನ್ನ ಸಹ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ನನಗೆ ಸಹಕಾರ ಮಾಡಿ ಇಷ್ಟು ದಿನ ನಡೆಸ್ಕೊಟ್ಟಿದ್ದಾರೆ. ಇನ್ನೂ ಒಂದು ವರ್ಷ ಚಿಲ್ಲರೆ ಇದೆ, ಅದನ್ನು ನಡೆಸಿಕೊಡಲಿ ಅಂತ ಹೇಳ್ತೇನೆ. ಜೊತೆಗೆ ಸಿಬ್ಬಂದಿಯವರು, PDಯವರು ಎಲ್ಲರೂ ತುಂಬ ಸಹಕಾರ ಕೊಟ್ಟು ಇನ್ನೂ ನಾವು ಪ್ರೋಗ್ರೆಸ್ ಮಾಡಲಿ ಗ್ರಾಮ ಪಂಚಾಯತಿ ಅಂತ ಹೇಳ್ತಾ ಎಲ್ಲರಿಗೂ ಲಾಸ್ಟಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಸರ್.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮೊಂದು ಗ್ರಾಮ ಪಂಚಾಯತಿಯ ಕಾರ್ಯವೈಖರಿಯನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಿಮಗೂ ನಮಸ್ತೆ ಸರ್.
ತಾನೋಡದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Chikkamagaluru ಜಿಲ್ಲೆ ಕೊಪ್ಪ ತಾಲೂಕು ಭಂಡಿಗಡಿ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಹಾಗೂ ಮಾಜಿ ಉಪಾಧ್ಯಕ್ಷರು ಶ್ರೀ ಬಿ ಇ ಮೊಹಮ್ಮದ್ ಹುಸೇನ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ www.politiciansinindia.com at social media. Jai Hind, Jai Karnataka.